ಇದು ಕಡಲ ನಗರಿ, ಸಮುದ್ರ ನಗರಿ. ಆದ್ರೆ ಇಲ್ಲಿಯೇ ಕುಡಿಯಲು ನೀರಿಲ್ಲ ಅಂದ್ರೆ ನೀವು ನಂಬ್ತೀರಾ? ಇಲ್ವಲ್ವಾ? ಆದ್ರೆ ನೀವು ನಂಬಲೇಬೇಕು. ಹೌದು, ಮೀನಿನ ನಗರಿಯಲ್ಲಿ ಬಿಸಿಲಿನ ತಾಪ ಹೆಚ್ಚಾಗಿದೆ. ಇದೇ ಸಮಯದಲ್ಲಿ ನೀರಿಗಾಗಿ ಇಲ್ಲಿನ ಜನರು ಪರಿತಪಿಸುತ್ತಿದ್ದಾರೆ.
ನೀರನ್ನೊಂದು ಹಿತಮಿತವಾಗಿ ಬಳಸುವ ಹಾಗೆ ಒಂದು ಏನಾದ್ರು ಕಡ್ಡಾಯವಾಗಿ ಏನಾದ್ರು ಮಾಡಬೇಕು. ಅಂದರೆ ಈ ಗಿಡಗಳಿಗೆ ಬಿಲ್ಡಿಂಗ್ ಈಗ ತಾತ್ಕಾಲಿಕವಾಗಿ ಬಿಲ್ಡಿಂಗಿನ ಕೆಲಸವನ್ನೆಲ್ಲ ಒಂದು ನಿಲ್ಲಿಸೋದು ಒಳ್ಳೆಯದು ಅಂತ. ಇಲ್ಲಾಂದ್ರೆ ಈ ನೀರಿನ ಪ್ರಾಬ್ಲಮ್ ಈಗ ಫೆಬ್ರವರಿಯಲ್ಲಿ ಈ ಥರ ನೀರಿನ ಪ್ರಾಬ್ಲಮ್ ಆದರೆ ಇನ್ನು ಮುಂದೆ ಏನು ಗತಿ, ಎಲ್ಲಿಗೆ ಹೋಗುದು? ಮಂಗಳೂರಿನಲ್ಲಿ ಈಗ ನಾವೆಲ್ಲ ಒಂದು ಫ್ಲ್ಯಾಟಲ್ಲೆಲ್ಲ ಇದ್ದೇವೆ, 10ನೇ ಫ್ಲೋರಲ್ಲಿ. ನಾವು ನಮಗೆ ನೀರು ಅಲ್ಲಿಗೆ ಟ್ಯಾಂಕರಲ್ಲಿ ತಂದರೆ ಸಹ ನಮಗೆ ಅಲ್ಲಿ ತಲುಪಿಸಲಿಕ್ಕೆ ಕಷ್ಟ ಉಂಟು.
ನೀರಿನ ಸಮಸ್ಯೆ ಉಂಟಂತ ಹೇಳಿ ಒಂದು ಸಾಧಾರಣ ನಮಗೆ 15 ದಿನದಿಂದ ನೀರು ಸ್ಲೋ ಬರ್ತಾ ಇದೆ. ನಾವು ನೋಡಿ ನೋಡಿ ಸಾಕಾಯಿತು. ಮತ್ತು ನಾವು ಕಾರ್ಪೊರೇಟರ್ಗಳಿಗೆ, ಸ್ಥಳೀಯ ಕಾರ್ಪೊರೇಟರ್ಗಳಿಗೆ ಹೇಳಿದೆವು, ಕಂಪ್ಲೇಂಟ್ ಕೊಟ್ಟೆವು, ಹೀಗೆ ಹೀಗೆ ಆಗಿದೆ. ಆವಾಗ ಒಂದು ದಿನ, ಒಂದು 4 ದಿನ ಮೊದಲು ತುಂಬೆಯಲ್ಲಿ ನಾವೊಂದು ಹಾಳಾಗಿದೆ ಅಂತೇಳಿ, ಪೈಪ್ ಹಾಳಾಗಿದೆ ಅಂತೇಳಿ, 1000 mm ಇದು ಪೈಪ್ ಹಾಳಾಗಿದೆ ಅಂತ ಹೇಳಿದರು. ಮತ್ತು ಅದನ್ನು ಒಂದು ದಿನದೊಳಗೆ ರಿಪೇರಿ ಮಾಡಿದರು. ರಿಪೇರಿ ಮಾಡಿ, ಮುಂಚೆ ಆಗ್ತಿರ್ಲಿಲ್ಲ ಅಷ್ಟು ಬೇಗ ರಿಪೇರಿ, ಈಗೆಲ್ಲ ಮಾಡಿದ್ದಾರೆ. ಮಾಡಿ ಮತ್ತು ಮರುದಿನ ವಾಪಸ್ ಇನ್ನೊಂದು ಕಡೆಯಲ್ಲಿ ಅದು ಪೈಪ್ ಹೊಡೆಯಿತು ಅಂತೇಳಿ ಒಂದು ದಿನ ಎಕ್ಸ್ಟೆನ್ಷನ್ ಆಯಿತು. ಮತ್ತು ನೀರು ಬಿಟ್ಟು ಆದರೂ ಲೆವೆಲ್ ಇಲ್ಲ, ಅಂದರೆ ಅಷ್ಟು ಫಾಸ್ಟಾಗಿ ಯಾರ್ದು ಟ್ಯಾಂಕ್ ತುಂಬ್ತಾ ಇಲ್ಲ, ಅಂದರೆ ಓವರ್ ಹೆಡ್ ಟ್ಯಾಂಕ್ ತುಂಬ್ತಾ ಇಲ್ಲ. ಕೆಳಗಡೆ ಇದ್ದ ಸ್ವಲ್ಪ ಸ್ವಲ್ಪ 1 ಫೀಟ್, ಒಬ್ಬರು ಹೇಳ್ತಾರೆ 1 ಫೀಟ್ ನೀರು ಬಂದಿದೆ ಅಂತೇಳಿ. ಒಂದು 10,000 ಟ್ಯಾಂಕಲ್ಲಿ 1 ಫೀಟ್ ನೀರು ಬಂದರೆ ಎಲ್ಲಿ ಸಾಕಾಗ್ತದೆ? ಕೆಲವು ಫ್ಲ್ಯಾಟ್ಗಳು ಅವರವರೇ ಹಣ ಕೊಟ್ಟು ಟ್ಯಾಂಕರಲ್ಲಿ ಇದು ನೀರು ತರ್ತಾ ಇದ್ದಾರೆ. ಈಗ ನಮಗೆ ಮುನ್ಸಿಪಾಲ್ಟಿ ವತಿಯಿಂದ ಒಂದು ಟ್ಯಾಂಕರ್ ಒದಗಿಸಿದ್ರು ಅದು ಕೂಡ ಆಗ್ತದೆ.
ಬರಿದಾದ ನೀರಿನ ತೊಟ್ಟಿ, ಬಿರು ಬಿಸಿಲಿಗೆ ಮೀನಿನ ನಗರಿಯ ಜನರು ತತ್ತರ. ಕಾರ್ಪೊರೇಟರ್ ನೇತೃತ್ವದಲ್ಲಿ ಸ್ಥಳೀಯರ ಪ್ರತಿಭಟನೆ. ಹೌದು, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬಿಸಿಲಿನ ಬೇಗೆ ಹೆಚ್ಚಾಗ್ತಿದ್ದು ಪರಿಣಾಮ ಮಂಗಳೂರು ನಗರದ ಹಲವು ಭಾಗಗಳಲ್ಲಿ ನೀರಿನ ಸಮಸ್ಯೆ ಕಾಣಿಸಿಕೊಂಡಿದೆ. ಮಂಗಳೂರಿನ ಕುಡಿಯಾಲ್ಬೈಲ್ ಕಾಸ್ಟ್ರೇಟ್ ಸುತ್ತಮುತ್ತಲಿನ ಭಾಗದ ಕೆಲ ನಾಗರಿಕರು ಸ್ಥಳೀಯ ಕಾರ್ಪೊರೇಟರ್ ನೇತೃತ್ವದಲ್ಲಿಂದು ಬೆಂದೂರ್ವೆಲ್ನ ಪಂಪ್ ಹೌಸ್ಗೆ ಭೇಟಿ ನೀಡಿ ಮೌನ ಧರಣಿ ನಡೆಸಿದ ಘಟನೆ ನಡೆಯಿತು.
5 ಡೇಸಿಂದ ಒಂಚೂರು ಸಹ ನೀರಿಲ್ಲ ನಮಗೆ. ಮನೆ ಹತ್ತಿರ ಬಾವಿ ಕೂಡ ಇಲ್ಲ ನಮಗೆ. ಅದು ತುಂಬ ಪ್ರಾಬ್ಲಮ್ ಆಗಿದೆ ಈಗ. ಈಗ ನಾವು ಯಾರ್ಯಾರ್ದು ಮನೆದು ಬಾವಿಗೆಲ್ಲ ಹೋಗಿ ನಾವೀಗ ತೆಕೊಳ್ತಿದ್ದೇವೆ. ಹೇಗೆ, ಎಷ್ಟು ದಿನ ಅಂತ ತೆಕೊಳ್ಬೋದು? ಈಗ ಆಲ್ರೆಡಿ 5 ಡೇಸ್ ಆಯಿತು ನಮಗೆ. ಈಗ ಹೇಳಿದ್ದಾರೆ ಇವತ್ತು ನೈಟ್ ಒಳಗೆ ನಾವು ಬಿಡ್ತೇವೆ ಹೇಳಿ. ಬಿಟ್ಟರೆ ನಮಗೆ ಖುಷಿಯೇ. ನಮಗೀಗ ನಮ್ಮದೊಂದು ಚೂರು ಪ್ರಾಬ್ಲಮ್ಸ್ ಎಲ್ಲ ಕ್ಲಿಯರ್ ಆಗ್ತದೆ.
ಫೆಬ್ರವರಿ ತಿಂಗಳಲ್ಲೇ ಹೀಗೆ ಆದರೆ ಇನ್ನು ಮುಂದೆ ನಮಗೆ ಏಪ್ರಿಲ್ ಮೇಯಲ್ಲಿ ಹೇಗೆ ಆಗ್ಬೋದು ಅಂತೇಳಿ ಒಂದು ಚಿಂತೆ. ಇದು ವರ್ಷಾವಧಿ ಜಾತ್ರೆಯಾಗಿ ಆಗಿದೆ, ಪ್ರತಿ ವರ್ಷ ಹೀಗೆ ಪ್ರಾಬ್ಲಮ್. ಇಂಥ ಪ್ರಾಬ್ಲಮ್ ಇನ್ನು ಮುಂದೆ ಬರಬಾರ್ದು. ಕೆಲವು ವಾರ್ಡ್ಗಳಲ್ಲಿ 6 ತಿಂಗಳಿಂದ ಈ ಸಮಸ್ಯೆ ಇದೆ ಅಂತೆ ಅವರು ಕೆಲವರು ಹೇಳ್ತಾರೆ. ಹಾಗಾಗಿ ಈ ನಿಟ್ಟಿನಲ್ಲಿ ಈ ಅಧಿಕಾರಿ ನಮಗೆ ಆಶ್ವಾಸನೆ ಕೊಟ್ಟಿದ್ದಾರೆ, ಒಂದು ದಿವಸದೊಳಗೆ ಇದನ್ನು ಸರಿ ಮಾಡ್ತಾರೆ ಅಂತೇಳಿ ಹೇಳಿದ್ದಾರೆ. ಆಗ್ಬೋದು ಅಂತೇಳಿ ನಾವು ಒಂದು ಆಶಿಸ್ತಾ ಇದ್ದೇವೆ. ಈಗ ಸಾಧಾರಣ ಎಲ್ಲ ಏರಿಯಾದಲ್ಲಿ ಈಗ ಮಣ್ಣಗುಡ್ಡ, ಕೊಡಿಯಾಲ್ಬೈಲ್, ಕಾಸ್ಟ್ರೀಟ್, ಕುದ್ರೋಳಿ ಎಲ್ಲ ವಾರ್ಡ್ಗಳಲ್ಲಿ ಇಲ್ಲ, ಸಾಧಾರಣ ನೀರು ಸ್ಲೋ ಆಗಿ ಬರ್ತಾ ಇದೆ.
ಕಾರ್ ಸ್ಟ್ರೀಟ್.
ಕಾರ್ಪೊರೇಟರ್ ಪೂರ್ಣಿಮಾ ನೇತೃತ್ವದಲ್ಲಿ ಬೆಂದೂರ್ವೆಲ್ನ ಪಂಪ್ ಹೌಸ್ಗೆ ಭೇಟಿ ನೀಡಿದ ನೊಂದ ಸ್ಥಳೀಯರು ಅಲ್ಲಿ ನೀರು ಪೂರೈಕೆಯ ಸಮಸ್ಯೆಯನ್ನ ಸಿಬ್ಬಂದಿಯಿಂದ ಅರಿತುಕೊಂಡ್ರು. ಮಂಗಳೂರು ಮಹಾನಗರ ಪಾಲಿಕೆಯ ಪೈಪ್ಲೈನ್ನಿಂದ ನಮ್ಮ ಮನೆಗಳಿಗೆ ಪೂರೈಕೆಯಾಗುವ ನೀರು ಕಳೆದ 5 ದಿನಗಳಿಂದ ಅತ್ಯಲ್ಪವಾಗಿ ಬರ್ತಿದೆ. ಈ ಬಗ್ಗೆ ಸ್ಥಳೀಯ ಕಾರ್ಪೊರೇಟರ್ಗೆ ಮಾಹಿತಿ ನೀಡಿದ್ದೇವೆ. 4 ದಿನದ ಹಿಂದೆ ತುಂಬೆಯಲ್ಲಿ ಪೈಪ್ ದುರಸ್ತಿ ಕಾರ್ಯಕ್ಕಾಗಿ ನೀರು ಸ್ಥಗಿತಗೊಳಿಸಿರುವುದಾಗಿ ಅಧಿಕಾರಿಗಳು ತಿಳಿಸಿದ್ರು. ಬಳಿಕ ಒಂದು ದಿನದಲ್ಲಿ ರಿಪೇರಿಯೂ ಮಾಡಿದ್ದಾರೆ. ಆದರೆ ಮರುದಿನ ನಗರದ ಇನ್ನೊಂದು ಕಡೆ ಪೈಪ್ ಒಡೆದಿದೆ ಎಂದು ಹೇಳಿ ದುರಸ್ತಿ ಕಾರ್ಯ ಮುಂದುವರಿಸಲಾಯಿತು. ಆದ್ರೆ ನೀರು ಪೂರೈಕೆ ಆರಂಭಿಸಿದ್ರೂ ಮನೆಗಳಿಗೆ ನೀರು ಮಾತ್ರ ಸರಿಯಾಗಿ ಬರ್ತಿಲ್ಲ ಎಂದು ಕೊಡಿಯಲ್ಬೈಲ್ ನಿವಾಸಿ ಸತ್ಯನಾರಾಯಣ್ ಕಾಮತ್ ಹೇಳಿದ್ರು.
ಪಂಪ್ ಹೌಸ್ನವರು ಕೂಡ 5 ನಿಮಿಷ ಕೆಲಸ ಮಾಡ್ತಾ ಇದ್ದಾರೆ, ಡೇ ಆ್ಯಂಡ್ ನೈಟ್ ಕೆಲಸ ಮಾಡ್ತಾ ಇದ್ದಾರೆ. ನಾವು ನೋಡ್ತಾ ಇದ್ದೇವಲ್ಲ, ನೋಡಿದ್ದನ್ನು ನಾವು ನಿರಾಕರಿಸಲಿಕ್ಕೆ ಆಗೋದಿಲ್ಲ.
ಜೆನ್ವಿನ್ ಆಗಿ ಪ್ರಾಬ್ಲಮ್ ಉಂಟು ಇಲ್ಲಿ
ಮಾಡ್ತಾ ಇದ್ದಾರೆ, ತುಂಬ ಕೆಲಸ ಮಾಡ್ತಾ ಇದ್ದಾರೆ. ಆಗ್ಬೋದು ಅಂತೇಳಿ ನಮಗೆ ಒಂದು ಆಸೆ, ಆಗ್ಬೋದು. ನನ್ನ ಪ್ರಕಾರ ಒಂದು ದಿವಸ ಒಳಗೆ ಇದು ಸರಿ ಆಗ್ಬೋದು ಅಂತ ಅನಿಸ್ತದೆ. ಅಲ್ಲಿಯವರೆಗೆ ಏನು ಮಾಡೋದು ಅಂತೇಳಿ ಚಿಂತೆ ಈಗ ಅಷ್ಟೇ.
ಅಷ್ಟೇ.
ಅದಕ್ಕೇನು ಪರಿಹಾರ ಏನಾದರೂ ಮಾಡಬೇಕು ಅಂತೇಳಿ ನಾವು ಕಾರ್ಪೊರೇಟರ್ ಹತ್ರ ವಿನಂತಿ ಮಾಡಿದ್ದೇವೆ. ಅವರು ಅದಕ್ಕೆ ತಕ್ಕಂತೆ ಏನಾದರೂ ಸಮಾಧಾನ ಮಾಡಿಯಾರ ಅಂತೇಳಿ ಹೇಳಿ ಆಶಾಭಾವನೆ ಇದೆ ಜನರಲ್ಲಿ, ಮಾಡ್ಬೋದು. ಟ್ಯಾಂಕರದ್ದು ಕೆಲವು ಕಡೆಯಲ್ಲಿ ಆಗ್ತಾ ಇದೆ ಅಂತ ಹೇಳ್ತಾರೆ. ನಮ್ಮ ಕಡೆ ಅಂತ ಹೇಳಿದರೆ ಕೆಲವು ಕಡೆಗಳಲ್ಲಿ ಏನಂತ ಹೇಳಿದರೆ ಈಗ ಕೊಡಿಯಾಲ್ಬೈಲ್ ವಾರ್ಡ್ನವರು ಸ್ವಲ್ಪ ಶಾಂತ ಸ್ವಭಾವದವರು, ಯಾಕೆಂದರೆ ಅವರವರ ಕೆಲಸದಲ್ಲಿ ಅವರವರು ಇರ್ತಾರೆ. ಆದರೆ ಸಾಯಂಕಾಲ ಮನೆಗೆ ಬಂದಾಗ ನೀರಿಲ್ಲ ಅಂತ ಹೇಳಿದರೆ ತಲೆ ಬಿಸಿ ಆಗ್ತದೆ. ಆವಾಗ ಯಾರಾದರೂ ಅಲ್ಲಿ ಹತ್ತಿರದಲ್ಲಿದ್ದವರಿಗೆ ಫೋನ್ ಮಾಡ್ತಾರೆ, ನಾವು ಕಾರ್ಪೊರೇಟರ್ಗೆ ಫೋನ್ ಮಾಡ್ತೇವೆ. ಏನು ಮಾಡೋದು? ಅದೇ ಆಯಿತು 3 ದಿವಸದಿಂದ.
5 ದಿವಸ.
ಅದಕ್ಕೋಸ್ಕರ ಈಗ ನಾವು ಇಲ್ಲಿ ಬಂದು ಒಂದು ಕರೆಕ್ಟ್ ನೋಡುವ, ನೋಡಿದ ಮೇಲೆ ನಮಗೆ ಮನೆಯವರೆಗೆ ಆಯಿತು.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.